Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗ ನೋಡಿ, ರಾತ್ರಿ ಆಗಿದೆ, ಈಗ 9 ಗಂಟೆ ಆಗಿದೆ. ಈ ಕಡೆ ಅನ್ನಕ್ಕಿಟ್ಟಿದ್ದೀನಿ, ಹಾಗೆ ದೋಸೆ ಹಿಟ್ಟು ನೆನೆಸಿದ್ದೆ. ಈಗ ದೋಸೆ ಹಿಟ್ಟು ರುಬ್ಬಬೇಕು, ತೊಳ್ಕೊತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನೀವು ಕಮೆಂಟ್ ಮಾಡೋದರಿಂದ ನಮಗೂ ಮತ್ತು ಒಳ್ಳೊಳ್ಳೆ ವಿಡಿಯೋ ಹಾಕಬೇಕಂತ ಸ್ಫೂರ್ತಿ ಸಿಗತ್ತೆ. ದಯವಿಟ್ಟು ಕಮೆಂಟ್ ಹಾಕಿ. ಈಗ ನೋಡಿ, ತೊಳ್ಕೊಂಡು ಮಿಕ್ಸಿಗೆ ಹಾಕ್ತಾ ಇದ್ದೀನಿ ನೋಡಿ. ಹಾಗೆ ಸ್ಟಿಚಿಂಗಿಗೆ ಕೂತಿದ್ದೆ, ಎಲ್ಲ ಮುಗಿಸ್ಕೊಂಡು ಹಾಗೆ ಅನ್ನಕ್ಕಿಟ್ಟು ಈಗ ರುಬ್ತಾ ಇದ್ದೀನಿ. ಈಗ ಸ್ವಲ್ಪ ಆರಾಮಾಗಿದೆ, ನೆಗಡಿ ಮತ್ತು ಜ್ವರ ಕಡಿಮೆ ಆಗಿದೆ, ಅದರ ನೆಗಡಿ ಸ್ವಲ್ಪನೇ ಇದೆ. ಹಾಗೆ ಕಫ ಆಗಿತ್ತಲ್ಲ, ಹೀಗಾಗಿ ತುಂಬಾ ನೆಗಡಿ ಜೋರಾಗಿತ್ತು ಈ ಸಲ ಅಂತೂ, ಸಿಕ್ಕಾಪಟ್ಟೆ ಜೋರಾಗಿತ್ತು. ಹೀಗಾಗಿ ಆರಾಮಾಗೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಇನ್ನೂ ಒಂದು ಸ್ವಲ್ಪ ಇದೆ, ಈಗ ಮುಕ್ಕಾಲು ಭಾಗ ಕಡಿಮೆ ಆಗಿದೆ, ಇನ್ನೊಂದು ಸ್ವಲ್ಪ ಕಾಲು ಭಾಗ ಇದೆ. ನೆಗಡಿನೇ ಹಾಗೆದು, ಒಂದು ಸಲ ಬಂದರೆ ವಾರ 15 ದಿನ ಆದರೂ ಹೋಗಲ್ಲ. ತುಂಬ ಕಷ್ಟ ಅಪ್ಪ ನೆಗಡಿ ಆದರೆ. ಈ ಕಡೆ ಕೆಲಸ ಮಾಡ್ಕೊಳ್ಳೋದು, ಈ ಕಡೆ ಇದೆಲ್ಲ ಸಹಿಸ್ಕೊಳ್ಳೋದು, ಉಸಿರಾಡೋಕ್ಕಾಗಲ್ಲ, ತುಂಬಾ ಕಷ್ಟ ಆಗುತ್ತೆ. ಆರಾಮಾಗಿದೆ ಈಗ, ಪರವಾಗಿಲ್ಲ. ಈಗ ನೋಡಿ, ಹಿಟ್ಟು ತೆಗಿತಾ ಇದ್ದೀನಿ, ರುಬ್ಬಿ ಆಯಿತು. ರುಬ್ಬಿ ಆಯಿತು ನೋಡಿ. ಹೆಣ್ಣು ಮಕ್ಕಳಾದ ಮೇಲೆ ನೋಡಿ ಎಷ್ಟೊಂದು ಕಷ್ಟ ಇರುತ್ತೆ. ಆರಾಮಿಲ್ಲ ಅಂದರೆ ನಾವೇ ಮಾಡ್ಕೋಬೇಕು, ಪ್ರತಿಯೊಂದು ಸಹಿಸ್ಕೋಬೇಕು ಹೆಣ್ಣು ಮಕ್ಕಳು. ಅದೇ ಗಂಡು ಮಕ್ಕಳಾದರೆ ಸ್ವಲ್ಪ ಆರಾಮಿಲ್ಲ ಅಂದರೆ ಸುಮ್ಮನೆ ಅವ್ರಿಗೆ ಯಾವ ಟೆನ್ಷನ್ನು ಇರಲ್ಲ, ಮನೆ ಕೆಲಸದ್ದು ದುಡ್ದು ಅಂತಂದು ಹಾಕಿದರೆ ಆಯಿತು. ಹೆಣ್ಮಕ್ಳದ ಹಾಗಲ್ಲ, ಈ ಕಡೆ ದುಡ್ದು ಹಾಕೋಬೇಕು, ಈ ಕಡೆ ಮನೆ ಕೆಲಸನೂ ಮಾಡ್ಕೋಬೇಕು, ಎಲ್ಲನೂ ಮಾಡ್ಕೋಬೇಕು. ಹೆಣ್ಣಿನ ಜನ್ಮ ತುಂಬ ಕಷ್ಟ ಅಪ್ಪ. ಸರಿಯಾಗಿದ್ದರೆ ಎಲ್ಲ ಸರಿ, ಸರಿ ಇಲ್ಲ ಅಂದರೆ ಹೆಣ್ಣು ಎಲ್ಲ ರೀತಿಯಿಂದಲೂ ಕಷ್ಟ ಅನುಭವಿಸ್ಬೇಕು. ಯಾರಿಗೂ ಬರಬಾರ್ದಪ್ಪ ಇಂಥ ಕಷ್ಟ, ಯಾರಿಗೂ ಬರಬಾರ್ದು.
ಏನು ಮಾಡೋಕ್ಕಾಗುತ್ತೆ, ಅವ್ರವ್ರು ಪಡ್ಕೊಂಡು ಬಂದಿದ್ದು ಅವ್ರವ್ರು ಅನುಭವಿಸ್ಲೇಬೇಕು. ನಾವು ಅದು ಹೋದ ಜನ್ಮದಲ್ಲಿ ಅದೇನು ಕರ್ಮ ಮಾಡಿದ್ವು ಏನೋ ಯಾರಿಗೆ ಗೊತ್ತು, ಈ ಜನ್ಮದಲ್ಲಿ ಅನುಭವಿಸ್ತಾ ಇದ್ದೀವಿ. ಏನು ಮಾಡೋದು, ದೇವ್ರಿಚ್ಛೆ ಹೇಗಿದೆಯೋ ಹಾಗಾಗಲಿ. ಎಲ್ಲ ಸಹಿಸ್ಕೊಳ್ಳೋ ಶಕ್ತಿ ಒಂದು ಆ ದೇವ್ರಿಗೆ ನಮಗೆ ಕೊಟ್ಟರೆ ಸಾಕು ಅಷ್ಟೇ. ಆರೋಗ್ಯ ಒಂದು ಕೊಡಬೇಕು, ಹಾಗೆ ಎಲ್ಲ ಸಹಿಸ್ಕೊಳ್ಳೋ ಶಕ್ತಿ ಕೊಡಬೇಕು, ಹಾಗೆ ಧೈರ್ಯ ಕೊಡಬೇಕು. ಹಾಗೆ ನಿಮ್ಮಂಥ ಯೂಟ್ಯೂಬ್ ವೀಕ್ಷಕರ ನಮಗೆ ಸಪೋರ್ಟ್ ಬೇಕು. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ನಾವು ಜೀವನ ಹಾಗೂ ನಡೆಸ್ಬೋದು. ಯೂಟ್ಯೂಬಲ್ಲಿ ಏನಾದರೂ ನಮಗೆ ಸ್ವಲ್ಪ ಏನಾದರೂ ಹೆಲ್ಪ್ ಆದರೆ ತುಂಬ ಚೆನ್ನಾಗಾಗತ್ತೆ ಅಂತ ನಾನು ಯೂಟ್ಯೂಬ್ ಮಾಡಿದ್ದೀನಿ. ದೇವ್ರಿಚ್ಛೆ, ನಾವು ಅಂದ್ಕೊಂಡಂಗೆ ಏನೂ ಆಗಲ್ವಲ್ಲ. ಅದಕ್ಕೆ ಯೂಟ್ಯೂಬ್ ಸಕ್ಸಸ್ ಆಗಬೇಕಂದ್ರೂ ಅದಕ್ಕೂ ತುಂಬ ಟ್ಯಾಲೆಂಟ್ ಬೇಕು, ಒಳ್ಳೊಳ್ಳೆ ವಿಡಿಯೋ ಹಾಕಬೇಕು. ಅದೆಲ್ಲ ನನಗೆ ಸಾಧ್ಯ ಆಗ್ತಾ ಇಲ್ಲ. ಸಾಧ್ಯ ಆದ ಮಟ್ಟಿಗೆ ನಾನು ಮಾಡ್ತಾ ಇದ್ದೀನಿ, ಈಗೀಗ ಕಲಿತಾ ಇದ್ದೀನಿ. ಅದರಲ್ಲಿ ಕಲಿತು ಈಗೀಗ ಅಲ್ಪ ಸ್ವಲ್ಪ ಕಲಿತು ಹಾಕ್ತಾ ಇದ್ದೀನಿ ವಿಡಿಯೋ. ನೀವೆಲ್ಲರೂ ಸಪೋರ್ಟ್ ಮಾಡಿದರೆ ನಾವು ಜೀವನದಲ್ಲಿ ಏನಾದರೂ ಮಾಡ್ಬೋದು. ಆ ಭರವಸೆ ಇಟ್ಕೊಂಡು ನಾನು ಮಾಡ್ತಾ ಇದ್ದೀನಿ. ನೋಡಿ, ಈಗ ಬೆಳಿಗ್ಗೆ ಈಗ ಬಾಗಿಲಿಗೆಲ್ಲ ರಂಗೋಲಿ ಹಾಕ್ಕೊಂಡ್ಬಂದೆ, ಹಾಗೆ ಚಹಾ ಇಡ್ತಾ ಇದ್ದೀನಿ. ಚಹಾ ಮಾಡಿಕುಡ್ದು ಆಮೇಲೆ ಈಗ ವಾಕಿಂಗಿಗೆ ಹೋಗಿಲ್ಲ ನಾನು, 4-5 ದಿನ ಆಯಿತು. ತುಂಬ ಹುಷಾರಿಲ್ಲ ಅಂತ ಹೇಳಿ ವಾಕಿಂಗಿಗೆ ತಂಪು ಹೊರಗಡೆ ಗಾಳಿಗೆ ಅದು ಹೋಗಿಲ್ಲ. ನೋಡಬೇಕು, ಇದಕ್ಕೆ ಕ್ಲಿಯರಾಗಿ ಹುಷಾರಾಗಿಂದ ಹೋಗಬೇಕು. ಗಾಳಿಗೆ ಹೋದರೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳಿ ಹೋಗಿಲ್ಲ. ತಂಪು ವಾತಾವರಣಕ್ಕೆ ಹೋದರೆ ಬೆಳಗ್ಗೆ ತುಂಬ ಕೋಲ್ಡ್ ಇರುತ್ತೆ, ಹೀಗಾಗಿ ಹೋಗಿಲ್ಲ. ಹುಷಾರಾಗಿಂದ ಹೋಗಬೇಕು. ಒಂದೊಂದು ಸಲ ನಮ್ಮ ಜೀವನ ಎಲ್ಲ ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ಏನು ಮಾಡೋದು, ದೇವರು ಎಲ್ಲ ರೀತಿಯಿಂದಲೂ ಕಷ್ಟ ಕೊಡ್ತಾನೆ. ಕಷ್ಟ ಕೊಡೋರಿಗೆ ಕಷ್ಟನೇ ಕೊಡ್ತಾನೆ. ಅದೇ ಆರಾಮಿರೋರು ಆರಾಮಿರ್ತಾರೆ. ಅದೆಲ್ಲ ಅವರವರ ಕರ್ಮ. ಅದು ನಾವು ಅನ್ನಬಾರ್ದು. ನಾವು ಅದು ಏನು ಪಡ್ಕೊಂಡು ಬಂದಿರ್ತೀವಿ ಅಷ್ಟೇ ನಮಗೆ ಸಿಗೋದು. ಬಂದಾಗ ಬರಲಿ ಅಂತ ಹೋಗ್ತಾ ಇರಬೇಕು. ಯಾವುದನ್ನು ನಾವು ಆಸೆ ಪಡಬಾರ್ದು.
ನಮ್ಗೆ ಎಷ್ಟು ಸಿಗುತ್ತೋ ಅಷ್ಟರಲ್ಲೇ ತೃಪ್ತಿ ಪಡಬೇಕು ಅಷ್ಟೇ, ಮತ್ತೇನಿಲ್ಲ. ಯಾಕೋ ಬೇಜಾರಾಯಿತು, ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಅನ್ನಿಸ್ತು, ಮಾಡಿದೆ. ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ. ನಮ್ಮ ಕಷ್ಟ ಯಾರ ಮುಂದೆ ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಹಾಗೇ ಇಟ್ಕೊಂಡು ಕೊರಗೋದಕ್ಕೂ ಆಗಲ್ಲ, ಅಂಥ ಪರಿಸ್ಥಿತಿ ಬಂದಿದೆ. ಏನು ಮಾಡೋದ್ಲಿ? ಒಂದೊಂದು ಸಲ ಬೇಜಾರಾಗಿ ಬಾಯಿಂದ ಇಂಥ ಮಾತುಗಳು ಬರುತ್ತವೆ. ನೀವೇನು ತಪ್ಪು ಭಾವಿಸಬೇಡಿ. ಏನೋ ಮಾತಾಡಿದರೆ ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗತ್ತೆ ಅಷ್ಟೇ, ಮತ್ತೇನಿಲ್ಲ. ಮನಸ್ಸು ತುಂಬ ಕೆಟ್ಟ ಅನಿಸುತ್ತೆ, ಒಂದೊಂದು ಸಲ ಜೋರಾಗಿ ಅತ್ತು ಬಿಡಬೇಕು ಅನಿಸುತ್ತೆ. ತುಂಬ ದುಃಖ ಆದಾಗ ಬಂದು ನಾನು ದೇವ್ರ ಮುಂದೆ ಕೂತು ಎಷ್ಟೋ ಸಲ ಅತ್ತಿದ್ದು ಇದೆ, ಎಲ್ಲ ಇದೆ. ಆದರೆ ಯಾರಿಗೆ ಹೇಳೋದು, ತುಂಬ ದುಃಖ ಆಗತ್ತೆ. ಆದರೆ ಕಂಟ್ರೋಲ್ ಮಾಡ್ಕೋತೀನಿ, ಏನು ಮಾಡೋಕ್ಕೂ ಆಗಲ್ಲ. ನೋಡೋಣ, ದೇವ್ರು ಎಷ್ಟು ದಿನ ಕಷ್ಟ ಕೊಡ್ತಾನೋ ಕೊಡಲಿ, ಎಲ್ಲದಕ್ಕೂ ರೆಡಿಯಾಗಿದ್ದೀನಿ ನಾನು. ತುಂಬ ಮನಸ್ಸಿಗೆ ತುಂಬ ಬೇಜಾರಾಗತ್ತೆ, ಏನು ಮಾಡೋಕ್ಕೂ ಆಗಲ್ಲ. ಪಡ್ಕೊಂಡು ಬಂದಿದ್ದನ್ನು ಅನುಭವಿಸ್ಲೇಬೇಕು. ನೋಡಿ, ಈಗ ದೋಸೆ ಹಾಕೋತಾ ಇದ್ದೀನಿ ನಾಷ್ಟ ಮಾಡಬೇಕಂತ. ಎಷ್ಟೇ ಮನಸ್ಸಿಗೆ ಟೆನ್ಷನ್ ಇರಲಿ, ಏನೇ ಇರಲಿ, ಮತ್ತು ನಮ್ಮ ಹೊಟ್ಟೆ ಸಲುವಾಗಿ ನಾವು ಎಲ್ಲ ಮಾಡಲೇಬೇಕು. ಕೆಲಸ ಮಾಡಿದ್ರೇ ಜೀವನ ನಡೆಯೋದು, ಕೆಲಸ ಮಾಡಲಿಲ್ಲ ಅಂದರೆ ಜೀವನ ನಡೆಯಲ್ಲ. ಹೊಟ್ಟೆ ಸಲುವಾಗಾದರೂ ಮಾಡಲೇಬೇಕಲ್ಲ. ಉಪವಾಸ ಕುಂತ್ರೆ ನಡೆಯಲ್ಲ, ಆರೋಗ್ಯ ಹಾಳಾಗತ್ತೆ. ಆರೋಗ್ಯ ಕೆಟ್ಟರೆ ನಮ್ಮನ್ನು ನೋಡೋರು ಯಾರಿದ್ದಾರೆ ಹೇಳಿ? ನಾವೇ ಕಷ್ಟಪಡಬೇಕು, ನಮ್ಮ ಆರೋಗ್ಯನ ನಾವೇ ನೋಡ್ಕೋಬೇಕು, ಎಲ್ಲ ಮಾಡ್ಕೋಬೇಕು ಅಷ್ಟೆ. ಇರೋ ತನಕ ಕಷ್ಟಪಡೋದು, ಎಷ್ಟು ದಿನ ಸಾಧ್ಯ ಆಗುತ್ತೋ ಅಷ್ಟು ದಿನ ಕಷ್ಟಪಡ್ತೀನಿ. ಆ ದೇವರೇ ಎಲ್ಲ ನಡೆಸ್ಕೊಂಡು ಹೋಗಬೇಕು ಅಷ್ಟೇ, ಮತ್ತೇನಿಲ್ಲ. ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ, ಬೇಜಾರಾಗುತ್ತೆ ಅಂತ ಸುಮ್ಮನೆ ಕೂಡೋದಕ್ಕೂ ಆಗಲ್ಲ. ಒಂದೊಂದು ಸಲ ಮನ್ಸಿಗೆ ತುಂಬ ಕೆಟ್ಟ ಅನಿಸುತ್ತೆ. ಆವಾಗ ಮನಸ್ಸಿಂದ ಎಲ್ಲ ಮಾತುಗಳು ಹೊರಗೆ ಬರ್ತಾ ಇರ್ತವೆ. ಯಾರ ಹತ್ರ ಹೇಳ್ಕೊಳ್ಳಿ, ಏನು ಮಾಡಲಿ ಅಂತ ಮನಸ್ಸು ಒದ್ದಾಡ್ತಾ ಇರುತ್ತೆ. ಹೀಗಾಗಿ ಇವತ್ತು ಯಾಕೋ ಮನಸ್ಸಿಗೆ ತುಂಬ ಬೇಜಾರಾಗ್ತಾ ಇತ್ತು, ಹಾಗೆ ನಿಮ್ಮ ಜೊತೆ ಶೇರ್ ಮಾಡಿದೆ. ನೀವೇನು ತಪ್ಪು ತಿಳ್ಕೊಬೇಡಿ. ಹಾಗೆ ನಾನು ಮನಸ್ಸಿಗೆ ತುಂಬ ಬೇಜಾರಾದಾಗ ಎಲ್ಲ ಹೊರಗೆ ಹಾಕ್ಕೊಂಡ್ಬಿಡ್ತೀನಿ, ಯಾರು ತಪ್ಪು ತಿಳ್ಕೊಬೇಡಿ. ನನ್ನ ವಿಡಿಯೋ ಎಲ್ಲ ಹೇಗೆ ಬರ್ತಾ ಇದೆ ಫ್ರೆಂಡ್ಸ್ ಎಲ್ಲ ನೀವು ಹೇಳಿ. ನೀವು ಹೇಳಿದರೆ ನನಗೂ ಒಂಥರ ಖುಷಿ ಆಗತ್ತೆ. ವಿಡಿಯೋ ಚೆನ್ನಾಗಿ ಬರ್ತಾ ಇದೆ ಅಂದರೆ ನನಗೆ ಮತ್ತೆ ಮುಂದಿನ ವಿಡಿಯೋ ಚೆನ್ನಾಗಿ ಹಾಕಬೇಕಂತ ಖುಷಿ ಆಗುತ್ತೆ. ಎಲ್ಲರೂ ಲೈಕ್ ಕೊಡಿ, ಲೈಕ್ ಕೊಡದೇ ಇರಬೇಡಿ. ಚಾನಲ್ ವ್ಯೂಸ್ ತುಂಬ ಕಡಿಮೆ ಬರ್ತಾ ಇದೆ. ಹೀಗೆ ಆದರೆ ನಮ್ಮ ಚಾನಲ್ಲು ಇಂಪ್ರೂವ್ಮೆಂಟ್ ಆಗೋದು ಯಾವಾಗ? ಸಬ್ಸ್ಕ್ರೈಬರು ಕಡಿಮೆ ಬರ್ತಾ ಇದ್ದಾರೆ. ಬೇಗ ಬೇಗ ಆಗಬೇಕಂತ ನಾನು ಎಷ್ಟೋ ಇದು ಮಾಡ್ತೀನಿ, ಆದರೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದರೆ ನಮಗೆ ಅಷ್ಟು ಎಡಿಟ್ ಬಗ್ಗೆ ಎಲ್ಲ ಅಷ್ಟು ನಮಗೆ ಚೆನ್ನಾಗಿ ಬರೋದಿಲ್ಲ ಎಡಿಟ್ ಮಾಡೋದಕ್ಕೆ. ಆದರೂ ಆದಷ್ಟು ತಕ್ಕ ಮಟ್ಟಿಗೆ ನಾನು ಮಾಡ್ತಾ ಇದ್ದೀನಿ. ಈಗದು ಅವ್ರಿವ್ರ ಕಡೆ ಕೇಳಿಕೊಂಡು ಸ್ವಲ್ಪ ಕಲ್ತ್ಕೊಂಡಿದ್ದೀನಿ ಅಷ್ಟೇ. ಅದ್ರ ಬಗ್ಗೆ ಜಾಸ್ತಿ ಏನೂ ಗೊತ್ತಾಗಲ್ಲ ನನಗೆ. ಇಂಗ್ಲೀಷು ಕೂಡ ನನಗೆ ಅರ್ಥ ಆಗಲ್ಲ. ಏನು ಮಾಡಿದ್ದು, ನಮ್ಮ ಹಣೆ ಬರಕ್ಕೆ ನಾವು ಎಜುಕೇಷನು ಆಗಿಲ್ಲ ನಮ್ಮದು, ಏನು ಮಾಡೋದು, ಎಲ್ಲನೂ ದೇವರು ಇಷ್ಟೇ ನಮ್ಮ ಹಣೆ ಬರದಲ್ಲಿ ಬರೆದಿದ್ದಾನೆ, ದೇವರು ಕೊಟ್ಟದಾಗ ಆಗಲಿ. ಈಗ ನೋಡಿ ಮಧ್ಯಾಹ್ನ ಅಡುಗೆ ಮಾಡ್ತಾ ಇದ್ದೀನಿ. ಸ್ವಲ್ಪ ಟಮಾಟೆ ಸಾರು ಮಾಡ್ಕೋತಾ ಇದ್ದೀನಿ ಎಲ್ಲ ಹುರ್ಕೊಂಡು, ಹಾಗೆ ಬೀನ್ಸ್ ಪಲ್ಯ ಮಾಡ್ತಾ ಇದ್ದೀನಿ. ನನಗೆ ಸರಿಯಾಗಿ ಅಡುಗೆ ಮಾಡಿ ಊಟ ಮಾಡಲಿಲ್ಲ ಅಂದರೆ ಕೈ ಕಾಲಿಗೆ ಶಕ್ತಿನೂ ಇರೋಲ್ಲ. ಒಂದು ಸ್ವಲ್ಪ ನನಗೆ ಶಾಕ್ ಟ್ರೀಟ್ಮೆಂಟ್ ಎಲ್ಲ ಆಗಿದೆ, ಹೀಗಾಗಿ ನನ್ನ ಹೆಲ್ತ್ ತುಂಬ ವೀಕ್ನೆಸ್ ಇದೆ. ನನಗೆ ನೋಡೋದಕ್ಕೆ ದಪ್ಪ ಕಾಣ್ತೀನಿ, ಆದರೆ ಹೆಲ್ತ್ ಪ್ರಾಬ್ಲಮ್ ತುಂಬ ಇದೆ. ಚೆನ್ನಾಗಿ ಊಟ ಗೀಟ ಮಾಡಿದರೆ ಮಾತ್ರ ನನಗೆ ಸ್ವಲ್ಪ ಚೆನ್ನಾಗಿರ್ತೀನಿ. ಯಾಗೋ ಬೇಜಾರು ಬಂದು ಹೇಗೋ ಮಾಡಿ ಊಟ ಮಾಡಿದರೆ ನನ್ನ ಕೈ ಕಾಲಿಗೆ ಶಕ್ತಿನೇ ಬರಲ್ಲ. ಹೀಗಾಗಿ ನಾನು ಅಡುಗೆ ಒಂದು ಸರಿಯಾಗಿ ಮಾಡ್ಕೊಂಡು ತಿಂತೀನಿ. ಶಾಕ್ ಟ್ರೀಟ್ಮೆಂಟ್ ಆದಮೇಲೆ ನನಗೆ ಒಂದು ಹೆಲ್ತ್ ಇಶ್ಯೂ ತುಂಬ ಆಗ್ತಾಯಿದೆ. ಏನು ಮಾಡೋಕ್ಕಾಗತ್ತೆ ಫ್ರೆಂಡ್ಸ್, ನೀವೆಲ್ಲ ಇದ್ದೀರಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ, ಏನು ತಪ್ಪು ತಿಳ್ಕೊಬೇಡಿ. ನನ್ನ ಮನಸ್ಸಿನ ಮಾತು ಇನ್ನೊಬ್ಬರ ಜೊತೆ ಹಂಚ್ಕೊಂಡ್ರೆ ಮನಸ್ಸು ಸ್ವಲ್ಪ ಹಗುರ ಆಗತ್ತೆ. ಹೀಗಾಗಿ ಇವತ್ತು ನನಗೆ ಯಾಕೋ ತುಂಬ ಬೇಜಾರಾಗ್ತಾ ಇತ್ತು, ಅದೇ ನಿಮ್ಮ ಜೊತೆ ಸ್ವಲ್ಪ ಹೇಳೋಣ ಅಂತ ಹೇಳಿದೆ.
ಎಲ್ಲರ ಮನೇಲೂ ಸಮಸ್ಯೆ ಇರುತ್ತೆ, ಯಾರ ಮನೇಲಿ ಇರಲ್ಲ ಅಂತೇನಿಲ್ಲ. ಆದರೆ ನಮ್ಮ ಥರ ಇರೋದು ತುಂಬಾ ಕಡಿಮೆ. ನಮಗೂ ಒಂದು ರೀತಿಯಿಂದ ಅಂದರೆ ಅಡ್ಡಿಲ್ಲ, ಎಲ್ಲ ಕಡೆಯಿಂದಲೂ ನಮಗೆ ಟೆನ್ಷನ್ನೇ ಇದೆ. ಒಂದು ಕಡೆಯಿಂದನೂ ನಮಗೆ ಖುಷಿ ಅನ್ನೋದು ಇಲ್ಲ. ದೇವರು ಆ ಭಾಗ್ಯ ನನಗೆ ಕೊಟ್ಟಿಲ್ಲ. ನಾನು ಚಿಕ್ಕವಳಿದ್ದಾಗಲಿಂದನೂ ನನಗೆ ದುಃಖನೇ ಕೊಟ್ಟಿದ್ದಾನೆ ದೇವರು, ಖುಷಿ ಅನ್ನೋದು ಕೊಟ್ಟೇ ಇಲ್ಲ. ಅದಕ್ಕೆ ಇವತ್ತು ಎಲ್ಲ ನೆನೆಸ್ಕೊಂಡು ತುಂಬ ಬೇಜಾರಾಯಿತು. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ಈಗ ನೋಡಿ, ಸಾರಿಂದು ಮಸಾಲೆ ರುಬ್ಕೋತಾ ಇದ್ದೀನಿ. ಎಲ್ಲ ಹುರ್ಕೊಂಡು ಹುರ್ಕೊಂಡು ಮಾಡಿದರೆ ಸ್ವಲ್ಪ ಚೆನ್ನಾಗಾಗತ್ತೆ ಸಾರು ಅಂತ ಹೇಳಿ ಹುರ್ಕೊಂಡು ರುಬ್ತಾ ಇದ್ದೀನಿ. ಪಲ್ಯ ಮತ್ತು ಸಾರು ಮಾಡಿಕೊಂಡು ಆಮೇಲೆ ಊಟ ಮಾಡ್ಕೋತೀನಿ. ಊಟ ಮಾಡಿ ಸ್ವಲ್ಪ ರೆಸ್ಟ್ ತೊಗೊಂಡು ಆಮೇಲೆ ಸಂಜೆ ಮತ್ತೆ ಸ್ಟಿಚ್ ಮಾಡಬೇಕು. ದೇವ್ರು ಇದೊಂದು ವಿದ್ಯೆ ಒಂದು ಕೊಟ್ಟಿದ್ದಾನೆ, ಟೇಲರಿಂಗದ ವಿದ್ಯೆ. ಹಾಗೂ ಹಾಗೂ ಹೀಗೋ ಜೀವನ ನಡೀತಾ ಇದೆ. ಎಷ್ಟು ದಿನ ನಡೆಯುತ್ತೋ ನಡೀಲಿ. ಅದು ಜಾಸ್ತಿ ಹೊಲಿಯೋದಕ್ಕೆ ನನಗಾಗಲ್ಲ, ಎಷ್ಟಾಗುತ್ತೋ ಅಷ್ಟು ಹೊಲಿತಾ ಇದ್ದೀನಿ. ನೋಡಬೇಕು, ಏನಾದರೂ ಮತ್ತೆ ಏನಾದರೂ ಬೇರೆ ಮಾಡಬೇಕು. ಆದರೆ ನಮ್ಮ ಏರಿಯಾದಲ್ಲಿ ಅಂಥ ಪರಿ ಏನೂ ಮಾಡಿದರೂ ನಡೆಯೋದಿಲ್ಲ. ಎಲ್ಲ ಎಜುಕೇಟೆಡ್ ಜನ ಇಲ್ಲಿ, ಜಾಸ್ತಿ ಏನೂ ನಡೆಯೋದಿಲ್ಲ. ಈಗ ಎಲ್ಲನೂ ಆನ್ಲೈನಲ್ಲಿ ಸಿಗತ್ತೆ, ಎಲ್ಲ ಆನ್ಲೈನಲ್ಲಿ ಆರ್ಡರ್ ಮಾಡ್ಕೋತಾರೆ ಪ್ರತಿಯೊಂದನ್ನು. ನಾವು ಏನೋ ಇಲ್ಲಿ ಮಾಡಬೇಕಂದ್ರೂ ಕೂಡ ನಡೆಯೋದಿಲ್ಲ. ನೋಡಬೇಕು ಏನಾಗುತ್ತೋ ಮುಂದೆ, ವಿಚಾರ ಮಾಡಬೇಕು. ಹಾಗೆ ಸಣ್ಣದಾಗಿ ಹಾಗೂ ಹೀಗೆ ಒಂದು ಸ್ವಲ್ಪ ನಡೆಸ್ತಾ ಇದ್ದೀನಿ. ನೋಡಬೇಕು ದೇವರು ಹೇಗೆ ದಾರಿ ತೋರಿಸ್ತಾನೆ ಹಾಗೆ ಹೋಗ್ತಾ ಇರೋದು. ಜಾಸ್ತಿ ಯಾವುದು ನಾವು ಆಸೆ ಪಡಬಾರ್ದು, ಪಟ್ಟರೂ ಅದು ನಮಗೆ ಸಿಗೋದಿಲ್ಲ. ನಮ್ಮ ಭಾಗ್ಯದಲ್ಲಿ ಇಲ್ಲ ಅಂದರೆ ಅದು ಹೇಗೆ ಸಿಗತ್ತೆ ಹೇಳಿ? ಸುಮ್ಮನೆ ವ್ಯರ್ಥ ಪ್ರಯತ್ನ ನಮ್ಮದು. ನಮ್ಮ ಹಣೆ ಬರದಲ್ಲಿ ಇಲ್ಲ ಅಂದರೆ ಅದು ಸಿಗಲ್ಲ. ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಅದು ಸಿಗಲ್ಲ ನಮಗೆ. ಎಷ್ಟು ಪ್ರಯತ್ನ ಪಡ್ತೀನಿ ನಾನು, ಆದರೆ ಫಲನೇ ಸಿಗ್ತಾ ಇಲ್ಲ. ಏನು ಮಾಡೋದು?
ಈಗ ನೋಡಿ, ಸಾರು ಕುದಿಯೋದಕ್ಕೆ ಇಟ್ಟಿದ್ದೀನಿ, ಒಗ್ಗರಣೆ ಹಾಕಿ. ಹಾಗೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹೆಣ್ಣಿನ ಜೀವನನೇ ಹಾಗೆ, ಜಾಸ್ತಿ ಹೆಣ್ಣಿಗೆ ಎಲ್ಲ ಕಷ್ಟ ಬರೋದು, ಗಂಡು ಮಕ್ಕಳಿಗೆ ಅಷ್ಟು ಇದು ಇರೋದಿಲ್ಲ ಯಾವುದು. ಚೆನ್ನಾಗಿ ದುಡಿದು ಅಂತಂದು ಹಾಕಿದರೆ ಆಯಿತು ಅವರಿಗೆ. ಹೆಣ್ಮಕ್ಳಿಗೆ ಈಗ ಜಾಸ್ತಿ ಕಷ್ಟ ಇರೋದೇ ಹೆಣ್ಮಕ್ಳಿಗೆ. ಅದಕ್ಕೆ ಒಂದೊಂದು ಸಲ ಆಗ ಮನಸ್ಸಿಗೆ ಬರುತ್ತೆ, ಹೆಣ್ಣಾಗಿ ಹುಟ್ಟಬಾರ್ದು ಅಂತ ಅನಿಸುತ್ತೆ. ಆದರೆ ಹುಟ್ಟುಬಿಟ್ಟಿದ್ದೀವಲ್ಲ, ಏನು ಮಾಡೋದು, ಅನುಭವಿಸ್ಲೇಬೇಕು ಎಲ್ಲ. ದೇವ್ರ ಆಟ ಅದು, ನಮ್ಮ ಕೈಯಲ್ಲಿ ಏನಿಲ್ಲ. ಅವ್ರು ಹೇಗೆ ಆಡಿಸ್ತಾರೋ ಹಾಗೆ ನಾವು ಆಡೋದಷ್ಟೇ ನಮ್ಮ ಕೆಲಸ. ಕಷ್ಟಪಡ್ತೀವಿ ಅಂತ ಗೊತ್ತಾದರೆ ದೇವರು ಕಷ್ಟ ಕೊಡ್ತಾನೇ ಇರ್ತಾನೆ. ನಾವು ಅನುಭವಿಸೋದಕ್ಕೆ ಗಟ್ಟಿಯಾಗಿದ್ದೀವಲ್ಲ, ಅದಕ್ಕೆ ದೇವರು ಸಹಿಸ್ಕೊಳ್ಳೋರಿಗೆ ತುಂಬಾ ಕಷ್ಟ ಕೊಡ್ತಾನೆ. ಒಬ್ಬೊಬ್ರನ್ನವ್ರು ಯಾವುದು ಸಹಿಸ್ಕೊಳ್ಳೋದಿಲ್ಲ, ಅವರು ಆರಾಮಾಗೇ ಇರ್ತಾರೆ. ಜಾಸ್ತಿ ಯಾರು ಸಹಿಸ್ಕೋತಾರೆ ನೋಡಿ, ಅವ್ರಿಗೆ ಜಾಸ್ತಿ ಕಷ್ಟ ಬರೋದು. ಇರಲಿ, ಎಷ್ಟು ದಿನ ನಮ್ಮ ಕೈಲಿ ಸಹಿಸ್ಕೊಳ್ಳೋಕ್ಕಾಗುತ್ತೆ ಸಹಿಸ್ಕೊಳ್ಳೋದು. ನಾವಾದರೂ ಎಷ್ಟು ದಿನ ಬದುಕ್ತೀವಿ, ಇನ್ನೆಷ್ಟು ದಿನ ಬದುಕ್ತೀವಿ ಅಷ್ಟೆ. ಆಗೋ ತನಕ ಮಾಡೋದು ಅಷ್ಟೇ ಫ್ರೆಂಡ್ಸ್. ನೀವು ನಮಗೆ ಸಪೋರ್ಟ್ ಮಾಡಿ ಅಷ್ಟೇ ಸಾಕು ನನಗೆ, ಮತ್ತೇನೂ ಬೇಡ. ನೀವೆಲ್ಲರ ಸಪೋರ್ಟ್ ಇದ್ದರೆ ನಾನು ಕೂಡ ಯೂಟ್ಯೂಬಲ್ಲಿ ಏನಾದರೂ ಮಾಡ್ಬೋದು. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ನನಗೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನನಗೆ ಒಂದು ತುಂಬ ಹೆಲ್ಪ್ ಆಗುತ್ತೆ ನೀವು ಸಪೋರ್ಟ್ ಮಾಡಿದರೆ. ಯಾಕೋ ಇವತ್ತು ಮನಸ್ಸಿಗೆ ತುಂಬ ದುಃಖ ಆಗಿ ನಿಮ್ಮ ಕಡೆ ಮಾತಾಡಿದ್ದೀನಿ ನಾನು. ಇಲ್ಲ ಅಂದರೆ ನಾ ಯಾರ ಕಡೆನೂ ಏನು ಹೇಳೋದಕ್ಕೆ ಹೋಗಲ್ಲ. ಇವತ್ತು ಯಾಕೋ ಮನಸ್ಸಿಗೆ ಬೇಜಾರಾಯಿತು. ನಮಸ್ಕಾರ, ಮತ್ತೆ ಸಿಗೋಣ.